Hi guys, welcome back our YouTube channel.
ನಮ್ಮ ಜೀವನದಲ್ಲಿ ಹಣದ ಭದ್ರತೆ ಎಷ್ಟು ಮುಖ್ಯ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಕುಟುಂಬದ ಭವಿಷ್ಯದ ಭದ್ರತೆ ಅಷ್ಟೇ ಮುಖ್ಯ. ಇವತ್ತಿನ ದಿನಗಳಲ್ಲಿ ಯಾವ ಕುಟುಂಬದವರಿಗೂ ಇನ್ಶೂರೆನ್ಸ್ ಪಾಲಿಸಿ ಅಂದರೆ L I C ನೆನಪಾಗುತ್ತೆ. Life Insurance ಅಂದರೆ L I C ಅನ್ನೋ ಮಾತು ಜನರ ಬಾಯಲ್ಲಿ ಹಬ್ಬಿದೆ. L I C ಅಂದರೆ ಕೇವಲ ಒಂದು ಕಂಪನಿ ಅಲ್ಲ, ಅದು ಲಕ್ಷಾಂತರ ಜನರ ನಂಬಿಕೆ, ಭರವಸೆ ಮತ್ತು ಭವಿಷ್ಯದ ಸೆಕ್ಯೂರಿಟಿ. ಕಂಪ್ಲೀಟ್ L I C ಬಗ್ಗೆ ಸ್ಟೋರಿನ ತಿಳ್ಕೊಳ್ಳೋಣ. ವಿಡಿಯೋನ ಕೊನೆವರೆಗೂ ನೋಡಿ. L I C ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಗೌರ್ನಮೆಂಟ್ ಆಫ್ ಇಂಡಿಯಾಯಿಂದ ಸ್ಥಾಪಿಸಲ್ಪಟ್ಟಿತು. ಅಂದಿನ ಕಾಲದಲ್ಲಿ ಇನ್ನೂರ ನಲವತ್ತೈದು ಪ್ರೈವೇಟ್ ಇನ್ಶೂರೆನ್ಸ್ ಕಂಪನೀಸ್ ಇದ್ದವು. ಅವುಗಳನ್ನು ನ್ಯಾಷನಲೈಸ್ ಮಾಡಿ ಒಂದೇ ಒಂದು ದೊಡ್ಡ ಸಂಸ್ಥೆ ಮಾಡಲಾಯಿತು, ಅದೇ L I C. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ L I C assets ಅಂದರೆ ಮುನ್ನೂರು ಕೋಟಿ ರೂಪಾಯಿ. ಆದರೆ ಇಂದಿನ ದಿನಗಳಲ್ಲಿ ಲಕ್ಷಾಂತರ ಕೋಟಿ ಅಸೆಟ್ಸ್ ಹೊಂದಿದೆ. ಇದು ಕೇವಲ ಇನ್ಶೂರೆನ್ಸ್ ನೀಡೋ ಸಂಸ್ಥೆ ಅಲ್ಲ, ಇದು ಭಾರತದ ಎಕನಾಮಿಗೆ ಸಹ ಒಂದು ಬ್ಯಾಕ್ ಬೋನ್ ಆಗಿದೆ. L I C ಜನರಿಗೆ ಹಲವಾರು ರೀತಿಯ ಸೇವೆಗಳನ್ನು ಕೊಡುತ್ತೆ. ಮೊದಲನೆಯದು Life Insurance, ಅಂದರೆ ಒಬ್ಬ ವ್ಯಕ್ತಿಗೆ ಏನಾದರೂ ಆಗಿದ್ರೆ ಅವನ ಕುಟುಂಬಕ್ಕೆ ಹಣಕಾಸಿನ ಭದ್ರತೆ. ಎರಡನೆಯದು ಪೆನ್ಷನ್ ಪ್ಲಾನ್, ಅಂದರೆ ನಿವೃತ್ತಿ ಆದ ಮೇಲೆ ತಿಂಗಳಿಗೆ ಆದಾಯ. ಮೂರನೆಯದು ಚೈಲ್ಡ್ ಪ್ಲಾನ್, ಮಕ್ಕಳ ಫ್ಯೂಚರ್ ಎಜುಕೇಷನ್ಗೆ ಪಾಲಿಸಿ. ನಾಲ್ಕನೆಯದು health insurance, hospital expenses cover ಮಾಡೋದು. ಐದನೆಯದು ಇನ್ವೆಸ್ಟ್ಮೆಂಟ್ ಪ್ಲಾನ್ಸ್, ಅಂದರೆ ಪಾಲಿಸಿ ಜೊತೆ ರಿಟರ್ನ್ಸ್ ಕೂಡ ಕೊಡ್ಬೋದು. L I ಸಿನಲ್ಲಿ ಜನಪ್ರಿಯವಾದ ಹಲವು ಪಾಲಿಸೀಸ್ ಇವೆ. ಜೀವನ್ ಆನಂದ್ ಅಂದರೆ ಇನ್ಶೂರೆನ್ಸ್ ಜೊತೆಗೆ ಸೇವಿಂಗ್ಸ್ ಕೂಡ. ಜೀವನ್ ಅಕ್ಷಯ್ ಅಂದರೆ pension plan. New endowment plan ಅಂದರೆ ಸಿಂಪಲ್ ಸೇವಿಂಗ್ ಪ್ಲಾನ್. ಜೀವನ್ ಉಮಂಗ್ ಅಂದರೆ ಲೈಫ್ ಟೈಮಿಂಗ್ ಕವರ್ ಜೊತೆಗೆ yearly income. Tech term plan ಅಂದರೆ online simple insurance. Money back policy ಅಂದರೆ ಕೆಲವು ವರ್ಷಕ್ಕೊಮ್ಮೆ ಕೆಲವು ಹಣ ಹಿಂದಿರುಗಿಸುವ ಪಾಲಿಸಿ. ಇವು ಮಿಡಲ್ ಕ್ಲಾಸ್ ಕುಟುಂಬಕ್ಕೆ ತುಂಬ ಯೂಸ್ಫುಲ್. L I ಸಿಗೆ ನಾವು ಪ್ರೀಮಿಯಂ ಕೊಡ್ತೀವಿ. ಆ ಹಣವನ್ನು L I C invest ಮಾಡುತ್ತೆ government bonds, stock market, infrastructure ಪ್ರಾಜೆಕ್ಟ್ಸ್ಗಳಲ್ಲಿ. ಆ ರಿಟರ್ನ್ಸ್ ಬಂದ ಮೇಲೆ ಪಾಲಿಸಿ ಮೆಚುರಿಟಿ ಆಗುವಾಗ ಬೋನಸ್ ಕೊಡುತ್ತೆ. ಯಾರಾದರೂ ಪಾಲಿಸಿ ಹೋಲ್ಡರ್ಗೆ ಆಕ್ಸಿಡೆಂಟ್ ಅಥವಾ ಡೆತ್ ಆಯಿತು ಅಂದರೆ L I C ಅವರ ಕುಟುಂಬಕ್ಕೆ ಸಮ್ ಅಸರ್ಡ್ ಕೊಡ್ತದೆ. ಆದ್ದರಿಂದ ಜನರು L I C ಮೇಲೆ ನಂಬ್ತಾರೆ. L I C ಅಂದರೆ ಮಿಡಲ್ ಕ್ಲಾಸ್ ಕುಟುಂಬಕ್ಕೆ ಒಂದು ಭರವಸೆ. ಮನೆ ಲೋನ್, ಮಕ್ಕಳ ಫ್ಯೂಚರ್, ರಿಟೈರ್ಮೆಂಟ್ ಪ್ಲಾನ್ಸ್ ಎಲ್ಲದಿಂದಲೂ L I C policy helpful. ಹಲವಾರು L I C policy ಮಾತಾಡೋದನ್ನ ಫ್ಯೂಚರ್ಗೆ ಕಂಪಲ್ಸರಿ ಅನ್ನೋದು ನೋಡ್ತಾರೆ. ಆದರೆ L I C ಅಂದರೆ ಕೇವಲ ಒಂದು ಡಾಕ್ಯುಮೆಂಟ್ ಅಲ್ಲ, ಅದು ಬದುಕಿನ ಸೆಕ್ಯೂರಿಟಿ. ಇನ್ಸೂರೆನ್ಸ್ ಕ್ಷೇತ್ರದಲ್ಲಿ ಹಲವಾರು ಪ್ರೈವೇಟ್ ಕಂಪನೀಸ್ ಬಂದಿವೆ. H D F C life, I C I C Prudential, S B I life. ಅಂದರೆ ಇವರು ಇನ್ನೂ L I C ಮೇಲೆ ಹೆಚ್ಚು ಟ್ರಸ್ಟ್ ಮಾಡ್ತಾರೆ. ಕಾರಣ ಇದು ಗೌರ್ನಮೆಂಟ್ ಬ್ಯಾಕಿಂಗ್ ಹೊಂದಿದೆ. ಕ್ಲೈಮ್ ಸೆಟಲ್ಮೆಂಟ್ ರೇಷಿಯೋ ಲೈಫ್ನಲ್ಲಿ ತುಂಬ ಹೈ.
ಅಂದರೆ ಜನರು ಕ್ಲೈಮ್ಸ್ ಮಾಡಿದರೆ ಆಲ್ಮೋಸ್ಟ್ ಖಂಡಿತ ಸೆಟಲ್ಮೆಂಟ್ ಆಗುತ್ತೆ. ಪ್ರೈವೇಟ್ನಲ್ಲಿ ಕೆಲವೊಮ್ಮೆ ರಿಜೆಕ್ಟ್ ಆಗುವ ಚಾನ್ಸ್ ಹೆಚ್ಚು. ಇಂದಿನ ಕಾಲದಲ್ಲಿ ಎಲ್ ಐ ಸಿಗೆ ಚಾಲೆಂಜಸ್ ಕೂಡ ಇವೆ. Private companies aggressive marketing private companies aggressive marketing ಮಾಡ್ತವೆ. ಡಿಸೈನ್ ಇನ್ಶೂರೆನ್ಸ್ ಪ್ಲಾನ್ ಚೀಪ್ ಆಗಿ ಸಿಗುತ್ತೆ. ಲೈಫ್ ಕೂಡ ತನ್ನ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಪ್ಗ್ರೇಡ್ ಮಾಡ್ತದೆ. ಜೊತೆಗೆ L I C I P O ಕೂಡ ಮಾರ್ಕೆಟ್ಗೆ ಬಂದಿದೆ. ಇದು ಒಂದು ದೊಡ್ಡ ಫೈನಾನ್ಷಿಯಲ್ ಇನ್ವೆಸ್ಟ್. ಫ್ಯೂಚರ್ನಲ್ಲಿ ಕಾಂಪಿಟೇಷನ್ ಹೆಚ್ಚಾದರೂ ಎಲ್ ಐ ಸಿಗೆ ಜನ trust, long history, government support ಇವೆಲ್ಲವೂ ಇರುವುದರಿಂದ ಇದು ಇನ್ನೂ ಇನ್ಶೂರೆನ್ಸ್ ಕ್ಷೇತ್ರದಲ್ಲಿ ಮೊದಲ ಸ್ಥಾನದಲ್ಲೇ ಇರುತ್ತೆ. ಕೊನೆಯ ಮಾತು, ಎಲ್ ಐ ಸಿ ಅಂದರೆ ಕೇವಲ ಒಂದು ಇನ್ಶೂರೆನ್ಸ್ ಸಂಸ್ಥೆ ಅಲ್ಲ, ಅದು ನಮ್ಮ ಕುಟುಂಬದ ಭವಿಷ್ಯದ ಭರವಸೆ. ಎಲ್ ಐ ಸಿ ಪಾಲಿಸಿ ಅಂದರೆ ನಮ್ಮ ಮಕ್ಕಳಿಗೆ, ಪೋಷಕರಿಗೆ, ನಮ್ಮ ರಿಟೈರ್ಮೆಂಟ್ಗೆ ಒಂದು ಸೆಕ್ಯೂರಿಟಿ ಇನ್ಶೂರೆನ್ಸ್. ಅಂದರೆ ಕೇವಲ ಇನ್ವೆಸ್ಟ್ಮೆಂಟ್ ಅಲ್ಲ, ಅದು ಫ್ಯಾಮಿಲಿ ಪ್ರೊಟೆಕ್ಷನ್.